ಹಾಯ್, ನಾನು ನಿಮ್ಮ karunya ram. ಸೊ ಎಲ್ಲರೂ ಚೆನ್ನಾಗಿದ್ದೀರಾ? After very very long time ಒಂದಷ್ಟು ಚಿಟ್ ಚಾಟ್ ಮಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. Let's see ಏನೆಲ್ಲ ಮಾತಾಡ್ಬೋದು, ನಿಮ್ಗೆ ಏನೆಲ್ಲ ವಿಚಾರಗಳು ನನ್ನ ಬಗ್ಗೆ ಗೊತ್ತು, ಗೊತ್ತಿಲ್ಲದೆ ಇರೋದು ಎಲ್ಲನೂ ಮಾತಾಡ್ತಾ ಹೋಗೋಣ. So let's have fun.
So ನಟಿಯಾಗಿ karunya ram ಅವರೆಲ್ಲರಿಗೂ ಗೊತ್ತು. ಸೊ ನಟಿಯಾಗೋಕ್ಕಿಂತ ಮೊದಲು karunya ram ಹೇಗಿದ್ರು ಅನ್ನೋ ಒಂದು ಕುತೂಹಲ. ಸೊ ಆ ಕುತೂಹಲದ ಬೆನ್ನತ್ತಿ ಒಂದಿಷ್ಟು ಫ್ಲ್ಯಾಶ್ ಬ್ಯಾಕ್ ಹೋಗೋದಾದ್ರೆ, ನಿಮ್ಮ ಚೈಲ್ಡ್ಹುಡ್ನ ರೀಕಾಲ್ ಮಾಡ್ಕೊಳ್ಳೋದಾದ್ರೆ.
My childhood was really amazing. ಯಾಕಂತಂದರೆ ನಾನು ಚಿಕ್ಕ ವಯಸ್ಸಿಂದನೂ ತುಂಬ ಲೈಕ್ ಎಂಥೂಸಿಯಾಸಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಕ್ಕಂಥ ಒಂದು ಹುಡುಗಿ. ಏನಾದರೂ ಲೈಫಲ್ಲಿ like when it comes to education, when it comes to cultural activities, so ನಾನು ಫಸ್ಟ್ ಫ್ರಂಟ್ ಲೈನಲ್ಲಿ ಇರ್ತಾ ಇದ್ದೆ ಸ್ಕೂಲ್ ಡೇಸಿಂದ. ಓದೋದ್ರಲ್ಲಾಗಿರ್ಬೋದು, ಮತ್ತು ಸ್ಪೋರ್ಟ್ಸಲ್ಲಾಗಿರ್ಬೋದು, ಮತ್ತು ಸ್ಕೂಲ್ನ ಆ್ಯಕ್ಟಿವಿಟೀಸಲ್ಲಿ ಪ್ರತಿಯೊಂದರಲ್ಲೂ, ಇದಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದರಲ್ಲೂ ಮುಂದೆ ಇರ್ತಿದ್ದೆ. ಇದ್ರಲ್ಲಿ ಮಾತ್ರ ಎಕ್ಸ್ಪರ್ಟು ಅನ್ನೋಂಗೂ ಇರಲಿಲ್ಲ, ಎಲ್ಲದರಲ್ಲೂ ಆಲ್ರೌಂಡರ್ ಆಗಿದ್ದೆ ನಾನು. ಅಷ್ಟು ಒಂದು ಫುಲ್ ಆ್ಯಕ್ಟಿವ್ ಎಂಥೂಸಿಯಾಸ್ಟ್ ಹುಡುಗಿಯಾಗಿ ನಾನು ಇದ್ದೆ ಆಲ್ಮೋಸ್ಟ್ ನನ್ನ ಚೈಲ್ಡ್ಹುಡ್ಡಿಂದ. ಇನ್ಫ್ಯಾಕ್ಟ್ ಇವಾಗಲೂ ಕೂಡ, ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಆ ಒಂದು ಮಗು ಮತ್ತು ಚೈಲ್ಡ್ ಇರುತ್ತೆ ಅಂತಾರಲ್ಲ, ಅದು ಈಗಲೂ ಕೂಡ ಇದೆ. ಸೊ ಅದಿದ್ರೇ ಚಂದ, ಅದನ್ನೇ ಕ್ಯಾರಿ ಓವರ್ ಮಾಡಿಕೊಂಡು ಬಂದಿದ್ದೀನಿ, ಫಾರ್ ಎವರು ಕೂಡ ಇರುತ್ತೆ.
ಸೊ ನೀವೇ ಹೇಳ್ದಂಗೆ ನೀವು ತುಂಬ ಆ್ಯಕ್ಟಿವ್ ಚೈಲ್ಡ್ಹುಡಲ್ಲಿ. ಸೊ ಫಂಕ್ಷನ್ಗಳಲ್ಲಿ, ಸ್ಕೂಲ್ ಫಂಕ್ಷನ್ಸಲ್ಲಿ ನೀವೇ ಫಸ್ಟ್ ಯಾವಾಗಲೂ ಫಸ್ಟಲ್ಲಿ ಇರ್ತಿದ್ರಂತೆ ನೀವು ಯಾವಾಗಲೂ, ಸ್ಪೆಷಲಿ ಡ್ಯಾನ್ಸ್ ಅಂತ ವಿಚಾರಗಳೆಲ್ಲ ಬಂದಾಗ. ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಹಾಂ, ಗೊತ್ತಿಲ್ಲ, ಮೇ ಬಿ because ನಮ್ಮ ಇಡೀ ಫ್ಯಾಮಿಲಿನಲ್ಲಿ, ಎಂಟೈರ್ ಫ್ಯಾಮಿಲಿ ಯಾರೂ ನನ್ನ ಒಂದು ಪ್ರೊಫೆಷ್ನಲಲ್ಲಿ ಇಲ್ಲ. ಸೊ ಅದೇ ಎಲ್ಲರೂ ಸರ್ಪ್ರೈಸು, ಅದೆಂಗೆ ಇವಳೊಬ್ಳು ಮಾತ್ರ ಈ ಒಂದು ಫೀಲ್ಡ್ಗೆ ಎಂಟ್ರಿ ಆದ್ಲು ಅಂತ. ಆ್ಯಂಡ್ ಅಪ್ಪ ಅಮ್ಮನೂ ಅಷ್ಟೇ, they very sober. ಅಂದರೆ ಈ ಫಿಲಿಮ್ ಆ್ಯಕ್ಟಿವಿಟೀಸ್ ಇಲ್ಲ ಅಷ್ಟು ಹೈಪರ್ ಆ್ಯಕ್ಟಿವ್ ಅಲ್ಲ. ಇನ್ಫ್ಯಾಕ್ಟ್ ನಾನೊಬ್ಳೆ ಸ್ವಲ್ಪ ಎಕ್ಸ್ಟ್ರಾ ಎನರ್ಜಿ ತೊಗೊಂಡು ಹುಟ್ಟಿದಂಥ ಚೈಲ್ಡ್ ಇರ್ಬೋದೇನೋ. ಸೊ ಹಾಗಾಗಿ ನನಗೆ ಆ ಎಕ್ಸ್ಟ್ರಾ ಎನರ್ಜಿ ಬಂದು ಈ ಇಂಡಸ್ಟ್ರಿಗೆ ಬಂದೆ. ಇಲ್ಲಿ ಬಂದ ಮೇಲೆ ಸ್ಕೂಲಲ್ಲಿ ಹೆಂಗೆ ಇದ್ದೆ ನಾನು ಫ್ರಂಟ್ ಲೈನಲ್ಲೇ, ಅವಾಗಿಂದನೇ ಅದು ನನಗೆ ಅದು ಕಾರ್ಯಗತವಾಗಿ ಬಂದಿದ್ದು. ಪ್ರಾಬಬ್ಲಿ ನನ್ನ ಇಂಡಸ್ಟ್ರಿಗೆ ಕರ್ಕೊಂಬರೋಕ್ಕಾಯ್ತು ಅನಿಸುತ್ತೆ. ಆಮೇಲೆ ಅದೇ ನಾನು ಹೇಳ್ದಂಗೆ, ಸೊ ಎಜುಕೇಷನು ಚೆನ್ನಾಗಿ ಮಾಡ್ತಿದ್ದೆ, ಆ್ಯಕ್ಟಿವಿಟೀಸಲ್ಲೂ ಚೆನ್ನಾಗಿದೆ, ಸ್ಪೋರ್ಟ್ಸಲ್ಲೂ ಚೆನ್ನಾಗಿದೆ. ಸೊ ಯಾವುದೇ ಬಂದ್ರೂ ನನಗೆ ಮಾಡ್ಬೇಕು ನಾನು, ಬಟ್ ಇದರಲ್ಲೇ ಫಸ್ಟ್ ಬರಬೇಕು, ನಂಗೆ ಆ ಮೆಂಟಾಲಿಟಿಲೇ ಇರ್ತೀನಿ. When it comes to acting, when it comes to dance, when it comes to anything you take it, ನಾನು ಫಸ್ಟ್ ಬರಬೇಕು, ನಾನು ಅದ್ರಲ್ಲಿ ವಿನ್ ಆಗಬೇಕು, ಅದೇ ನನ್ನ ಇಂಟೆನ್ಷನ್ನು. ಸೊ ನಾನು ಇಂಡಸ್ಟ್ರಿಗೆ ಬಂದಾಗೂ ಅಷ್ಟೇ, ಲೈಕ್ ಈ ಅವಾರ್ಡು ಮತ್ತು ಈ ಅದೆಲ್ಲ ಅಷ್ಟು ನಂಗೆ ಗೊತ್ತಿರಲಿಲ್ಲ ಸ್ಟಾರ್ಟಿಂಗ್ ಸ್ಟೇಜ್ಗಳೆಲ್ಲ. ಆಮೇಲೆ ಹೋಗ್ತಾ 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 ಸಿನಿಮಾಗಳು ಮಾಡ್ತಾ ಮತ್ತು ದೊಡ್ಡ ದೊಡ್ಡ ಪ್ಲ್ಯಾಟ್ಫಾರ್ಮ್ ಇರ್ತಕ್ಕಂಥ ಜಾಗಗಳು ಹೋದಾಗೆಲ್ಲ ನಂಗೆ ಗೊತ್ತಾಯ್ತು, ಓಕೆ ಇನ್ನೂ ಏನೋ ರೀಚ್ ಆಗ್ಬೇಕು, ನಾನು ಪ್ರೈಸ್ ತೊಗೋಬೇಕು, ಆ ಒಂದು ಮೆಂಟಾಲಿಟಿಲೇ ಇದ್ದೆ ನಾನು. ಸೊ ಆಮೇಲೆ ಮೈಂಡ್ ಮೆಚುರಿಟಿ ಆಗ್ತಾ ಹಾಗೆ ಎಕ್ಸ್ಪೀರಿಯನ್ಸ್ ಮಾಡ್ತಾ ಮಾಡ್ತಾ ಜರ್ನಿನಲ್ಲಿ ಒಂದೊಂದೇ ಒಂದೊಂದೇ ವಿಚಾರಗಳನ್ನ ಕಲಿತಾ ಹೋದೆ.
karunya ram ಅವರು ಚೈಲ್ಡ್ಹುಡ್ ಅಲ್ಲಿ ಹೇಗೆ, ತುಂಬಾ ತುಂಟಿನ, ಶಾಂತ ಸ್ವಭಾವದವರ ಅಥವಾ ರಿಸರ್ವ್ಡ್ ಆಗಿದ್ರ ಹೇಗೆ ಅಂತ?
ನಾನು ಆ್ಯಕ್ಚುಲಿ ತುಂಬ ಮಿಂಗಲ್ ಆಗ್ತೀನಿ. ನನಗೆ ಜಾಸ್ತಿ ಈಗ ಜನ ಇರಬೇಕು, ಫ್ರೆಂಡ್ಸ್ ಇರಬೇಕು, ಫ್ಯಾಮಿಲಿ ಇರಬೇಕು, ಎಲ್ಲರ ಹತ್ರನೂ ಪ್ರೀತಿ ಬಾಂಧವ್ಯದಿಂದ ನಡ್ಕೊತೀನಿ. ನಾನು ರಿಸರ್ವ್ಡ್ ಅಂತೂ ಅಲ್ಲ. ನಾನು ಆ್ಯಕ್ಚುಲಿ ತುಂಬ open, outspoken and very jovial. Differentiate ಮಾಡಲ್ಲ ನಾನು, ಎಲ್ಲರನ್ನೂ ಒಂದೇ ಸಮ ನೋಡ್ತೀನಿ. ಆ್ಯಂಡ್ ಎಲ್ಲರೂ ಬೇಕು ನನಗೆ, ಎಲ್ಲರನ್ನೂ ಪ್ರೀತಿ ಮಾಡಬೇಕು. Because the one life ಎಲ್ಲರಿಗೂ ಸಿಗೋದು. ಸೊ ಗೊತ್ತಿಲ್ಲ ನೆಕ್ಸ್ಟ್ ಜನ್ಮ ಏನಾಗುತ್ತೆ ಅಂತ. ಇರೋ ಅಷ್ಟು ದಿನ ಎಲ್ಲನೂ ಪ್ರೀತಿಸೋಣ, ಎಲ್ಲರ ಜೊತೆಗೂ ಒಟ್ಟಿಗೆ ಇರೋಣ, ಎಲ್ಲರನ್ನೂ ಅಂದರೆ ಜೊತೆಗೆ ತೂಗಿಸ್ಕೊಂಡು ಹೋಗೋಣ ಅನ್ನೋದೇ ನನ್ನ ಭಾವನೆ. ಅದು ನನ್ನ ಚೈಲ್ಡ್ಹುಡ್ಡಿಂದ. ಅದು ನಾನು ಚೇಂಜ್ ಮಾಡ್ಕೊಳ್ಳೋಕೆ ಆಗಲ್ಲ. ಸಮ್ಟೈಮ್ಸ್ ಅಂದ್ಕೊಳ್ತೀನಿ ಇನ್ಫ್ಯಾಕ್ಟ್ ಬೇಡ, ಈ ಒಂದು ಆ್ಯಟಿಟ್ಯೂಡ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ. ಸೊ ಒಂದು ಹೇಳ್ತಾರಲ್ಲ, ಒಟ್ಟು ಗುಣ ಸುಟ್ಟರು ಹೋಗಲ್ಲ ಅನ್ನೋಂಗೆ, ಅದು ಹೋಗೋದಿಲ್ಲ.
ಸೊ ಸ್ಕೂಲಿಂಗ್ಗೆ ಮಾತಾಡೋದಾದ್ರೆ ಎಲ್ಲಿ karunya ram ಅವರ ವಿದ್ಯಾಭ್ಯಾಸ ಎಲ್ಲ ಆಗಿರೋದು, ಕಾಲೇಜ್ ಆಗಿರೋದು, ಸ್ಕೂಲ್ ಆಗಿರೋದು?
ನಾನು SRVHS school ಮಾಡಿದ್ದು RR ನಗರಲ್ಲಿ. ನನ್ನ ಕಾಲೇಜು SJC women's college ನಾನು PU ಮಾಡಿದೆ. ಅದು ನಂತರ ದಿನಗಳಲ್ಲಿ ಸುರಾನ ಕಾಲೇಜ್, ಅದು ನಂತರ ದಿನಗಳಲ್ಲಿ KLE college Rajajinagar. So ಅದಾದ ನಂತರ ಕರೆಸ್ಪಾಂಡೆನ್ಸಿ ಮಾಡ್ಕೊಂಡೆ ನಾನು. ಹಾಗೆ ಒಂದು ಲಾಂಗ್ ಜರ್ನಿ ನನ್ನ ಎಜುಕೇಷನ್, ಹಂಗೆ ಲಾಂಗ್ ಟೈಮು ಯಾವ ಬ್ಯಾಕ್ಲಾಗ್ಸ್ ಎಲ್ಲ ಇಟ್ಕೊಂಡು ಫೇಲ್ ಆ ಥರ ಎಲ್ಲ ಎಲ್ಲ ಅದನ್ನ ಮುಗಿಸಿದ್ಮೇಲೆ ನೆಕ್ಸ್ಟ್ ಒಂದು ಸ್ಟೆಪ್ಗೆ ಹೋಗೋಕ್ಕೆ I took a gap 1 year 2 year, next continue ಮಾಡಿ ಆ ಥರ ಮಾಡಿ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೆ.
ಸೊ ನಿಮಗೆ ಈ ಸ್ಕೂಲು ಕಾಲೇಜುಗಳಲ್ಲಿ ಹುಡುಗರು ಕಂಡ್ರೆ ಸಿಟ್ಟು ಬರ್ತಾ ಇತ್ತಂತೆ, ಯಾಕೆ ಏನು ಅಂತ ಕಾರಣ ಸಮೇತ ವಿವರಿಸ್ಬೇಕು.
ಅದೇನೋ ಗೊತ್ತಿಲ್ಲ ನನಗೆ ಈಗಲೂ ಕೆಲವು ಜನರಲಿ ಹೇಳ್ತಾರೆ ನನಗೆ, ನನಗೆ ತುಂಬ ಹತ್ತಿರದವರು ಫ್ರೆಂಡ್ಸ್ ಎಲ್ಲ, ಈ ಸ್ವಲ್ಪ ಬಿಹೇವ್ ಲೈಕ್ ಅ ಗರ್ಲ್ ಅಂತ. Of course I am a girl, but ನಾನು ಬೆಳೆದಿದ್ದ ವಾತಾವರಣ ಮತ್ತು ನನ್ನ ಲೈಫಲ್ಲಿ ಬಂದಿರತಕ್ಕಂಥ ಪ್ರತಿಯೊಂದು ಚಾಲೆಂಜಿಂಗ್ ಹಂತಗಳನ್ನ ನಾನು ದಾಟ್ಕೊಂಡು ಹೋರಾಡ್ಕೊಂಡು ಜೀವನದಲ್ಲಿ ಮುಂದೆ ಬಂದಿರೋದ್ರಿಂದ ಪ್ರಾಬಬ್ಲಿ ನನ್ನಲ್ಲಿ ಅದು ಈ ಲೈಕ್ ಏನಂತಾರೆ ಟಾಮ್ ಬಾಯಿಶು ಮತ್ತು ವೆರಿ ಸ್ಪೋರ್ಟಿವ್ನೆಸ್ಸು ಮತ್ತು ಡೇರಿಂಗ್ನೆಸ್ ಜಾಸ್ತಿ ಇರೋದ್ರಿಂದ ನನಗೆ ನಾನೇ ಒಂದು ಹುಡುಗ ಹುಡುಗಿನೂ ಅನ್ಕೋತೀನಿ. ಆಮೇಲೆ ನಾನೇನೆ ಮೋರ್ ಪವರ್ಫುಲ್, ಅಂದರೆ not Shakti ಇಕ್ತಿಲ್ಲಲ್ಲ, I can do things, ನನ್ನ ಕೈಲಿ ಸಾಧ್ಯ ಆಗುತ್ತೆ, ನಾನು ಯಾವ ಹುಡುಗಂಗಿಂತ ನಾನು ಏನು ಕಮ್ಮಿ, ಆ ಥರ ನಾನು ಕಂಪೇರ್ ಮಾಡ್ಕೋತೀನಿ. ಯಾಕಂದರೆ ನನ್ನ ಲೈಫಲ್ಲಿ ನಾನು ಆ ರೀತಿ ಚಾಲೆಂಜಸ್ಗಳನ್ನ ಎದುರಿಸ್ಕೊಂಡು ಇವತ್ತಿನವರೆಗೂ ಚಾಲೆಂಜಸ್ ಎದುರಿಸ್ಕೊಂಡೇ ಬದುಕ್ತಾ ಬರ್ತಾ ಇದ್ದೀನಿ ಜೀವನದಲ್ಲಿ. ಸೊ ಪ್ರತಿಯೊಬ್ಬರ ಜೀವನದಲ್ಲೂ ಅದೆಲ್ಲ ಇರುತ್ತೆ. ಸೊ ಅದು ನನ್ನ ಸ್ಟ್ರಾಂಗ್ ಮಾಡಿ ನನ್ನನ್ನು ಈ ರೀತಿ ಒಂದು ಈ ತೀರಾ ಗರ್ಲಿಶ್ ಅಲ್ಲದೆ She's okay, fun going girl ಅನ್ನೋ ಥರ ಒಂದು ಕ್ಯಾಟಗರಿಲಿ ಇದ್ದೀನಿ.
ಚಿತ್ರರಂಗಕ್ಕೆ ಬರುವ ಮೊದಲು karunya ram ಅವರು ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಜೀವನೋಪಾಯಕ್ಕೆ ಏನಾದ್ರು ಕೆಲಸ ಗಿಲ್ಸ ಏನಾದ್ರು ಮಾಡ್ತಾ ಇದ್ರು?
ಖಂಡಿತ ಅಲ್ಲ, because when I started my career I was almost 16 age. ನಾನು ಟೀನೇಜಿಂದನೇ ಶುರು ಮಾಡಿಬಿಟ್ಟೆ. ಸೊ ನಿಮಗೆ ಗೊತ್ತಿರೋ ಹಾಗೆ 10th ಮುಗ್ತಿದ್ದಂಗೆ ಯಾವ ಕೆಲಸ ಯಾರು ಹೋಗೋಕ್ಕಾಗತ್ತೆ? ಸೊ 10th ಮುಗ್ದು ನಾನು ಫಸ್ಟ್ PU join ಆಗ್ತಿದ್ದಂಗೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದ್ಬಿಟ್ಟೆ. ಯಾವುದೇ ನನ್ನ ಕನಸಿನಲ್ಲೂ ಕೂಡ ನಾನು ಅನ್ಕೊಂಡಿರಲಿಲ್ಲ ನಾನೊಬ್ಳು ನಟಿ ಆಗ್ತೀನಿ ಅಂತ. ನನ್ನ ಸ್ಕೂಲ್ ಟೈಮಲ್ಲಿ ಯಾರೇ ನನ್ನನ್ನು ಕೇಳಿದ್ರು, ನನ್ನ ಟೀಚರ್ಸ್ಗಳು ಈ ಸ್ಕೂಲಲ್ಲಿ ಕೇಳ್ತಾರಲ್ಲ, ಓಕೆ ನೀನೇನಾಗಬೇಕು ಲೈಫಲ್ಲಿ, ಡಾಕ್ಟರು, ಇಂಜಿನಿಯರು ಆ ಥರ ಎಲ್ಲ ಹೇಳ್ತಾರೆ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾನು ನಮ್ಮ ಅಪ್ಪನ ಆಫೀಸಲ್ಲಿ MD ಆಗಬೇಕು ಅಂತ. Because my dad work in government office, ಅಲ್ಲಿ ಅವರು MD ಆಗ್ಬೇಕು, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗ್ಬೇಕು ನಾನು ಅಂತ ಅದನ್ನೇ ಹೇಳ್ತಾ ಇದ್ದೆ ಹೊರತು ನಾನು ಅದ್ರ ಹೊರತು ಬೇರೆ ಏನೂ ಹೇಳ್ತಾ ಇರಲಿಲ್ಲ. ಸೊ ಅದನ್ನ ಬಿಟ್ಟು ಸಿನಿಮಾ ರಂಗಕ್ಕೆ ನನ್ನ ಕರ್ಕೊಂಡು ಬರ್ತು ಅನ್ಎಕ್ಸ್ಪೆಕ್ಟೆಡು. ಬಟ್ ದೇವರು ನನಗೆ ಒಂದು ಆಶೀರ್ವಾದ ಮಾಡಿ ಈ ಥರ ಒಂದು ಹುದ್ದೆಗೆ ಕರ್ಕೊಂಬಂದಾಗ ನಾನು ಅದನ್ನೇ ಸೀರಿಯಸ್ ಆಗಿ ತೊಗೊಂಡೆ. ಯಾಕಂದರೆ ನಮ್ಗೆ ಯಾವುದೇ ಕೆಲಸ ಯಾವುದೇ ನಮ್ಮ ಲೈಫಲ್ಲಿ ಸಿಕ್ಕಿದ್ರು ಅದನ್ನು ನಾವು ತುಂಬ ಸೀರಿಯಸ್ ಆಗಿ ತೊಗೊಂಡು ಅದಕ್ಕೆ ನಮ್ಮ 100% ಕೊಟ್ಟು ಕೆಲಸ ಮಾಡಿದ್ರೆ ಖಂಡಿತ ಯಶಸ್ಸು ಸಿಗುತ್ತೆ. ಪ್ರಾಬಬ್ಲಿ ಆ ದಿನಗಳಲ್ಲಿ ಸಿಗದೆ ಇರ್ಬೋದು, ನಿಂದನೆಗಳು ಎಲ್ಲ ಜೀವನದಲ್ಲೂ ಎಲ್ಲ ಹಂತಗಳಲ್ಲೂ ಆಗುತ್ತೆ, ಅದು ನನಗೂ ಆಗಿದೆ. ಮುಂದಿನ ದಿನಗಳಲ್ಲಿ ಸಕ್ಸಸ್ ಸಿಗತ್ತೆ ಅಂತಾರಲ್ಲ, ಹಾಗೆ try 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 and again ಅದೇ ಮಾಡ್ಕೊಂಡು ಬಂದಿದ್ದೆ. ಈಗ ನಿಮ್ಮ ಮುಂದೆ ಇದ್ದೀನಿ.
ಸೊ MD ಆಗ್ಬೇಕು ಅಂದ್ಕೊಂಡಿದ್ದು karunya ram ಅವರು ಇಂಡಸ್ಟ್ರಿಗೆ ಬಂದಿದ್ದು ಹೇಗೆ, ಹೆಂಗೆ ಅವಕಾಶ ಸಿಕ್ತು?
ನಾನು ಫಸ್ಟ್ PU college ಓದ್ತಿದ್ದಾಗ ಫಾರ್ the first time ಹುಡುಗಿರೆಲ್ಲ ಸೇರಿ ಮಾಸ್ ಬಂಕ್ ಮಾಡಿಕೊಂಡು ಒಂದು ಕಾಫಿ ಶಾಪಲ್ಲಿ ಕೂತಿದ್ವಿ. ಅಲ್ಲಿ ಒಂದು ಡೈರೆಕ್ಟರ್ಸ್ ಎಲ್ಲ ಅವಾಗೆಲ್ಲ ಮುಂಚೆ, ನಾನು ಹೇಳ್ತಾ ಇರೋದು 10 years, ಒಂದು ದಶಕಗಳ ಹಿಂದೆ ಸ್ಟೋರಿ ಇದು. ಅಲ್ಲೇ ಹೀರೋ ಹೀರೋಯಿನ್ಸ್ ಎಲ್ಲ ಮೀಟ್ ಮಾಡ್ತಾರೆ ಕಾಫಿ ಶಾಪ್ಗಳಲ್ಲೇ ಮ್ಯಾಕ್ಸಿಮಮ್ ಅನಿಸುತ್ತೆ. ಅಲ್ಲೇ ನೋಡಿ ನನಗೆ ನನ್ನ ಆ್ಯಕ್ಟಿವಿಟೀಸ್, ನಾನು ಮಾತಾಡ್ತಿದ್ದನ್ನೆಲ್ಲ ನೋಡಿ ಒಬ್ಬರು ಡೈರೆಕ್ಟರು ಬಂದು ಈ ಥರ ಅಪರ್ಚುನಿಟಿ ಇದೆ, ಹಿಂಗೆ ಮಾಡ್ತೀರಾ ಅಂತ ಕೇಳಿದಾಗ ನಾನು ಅಯ್ಯೋಯ್ಯೋ ಇಲ್ಲ, ನಮ್ಮ ಮನೆಯಲ್ಲಿ ನಮ್ಮ ಅಪ್ಪನ ಕೇಳಬೇಕು ಹಾಗೆ ಹೀಗೆ ಅಂತ ಹೇಳಿದ್ದು ಉಂಟು. ಸೊ ಈ ಥರ ಅನ್ಎಕ್ಸ್ಪೆಕ್ಟೆಡ್, ಬಟ್ ಅವ್ರು ವೆಯ್ಟ್ ಮಾಡಿದ್ರು ನನಗೋಸ್ಕರ ಒಂದು 6 months, ಒಂದು ಸೆಮಿಸ್ಟರ್ ಆಗೋವರೆಗೂ ಎಲ್ಲ ಆಗಿ ವೆಯ್ಟ್ ಮಾಡಿ. ಸೊ ಅವಾಗ ನಾನು ಸೀರಿಯಸ್ ಆಗಿ ಏನೂ ತೊಗೊಂಡಿಲ್ಲ, ಲೈಕ್ ಒಂದು ಫನ್ನಾಗೆ ತೊಗೊಳ್ತಾ ಇದ್ದೆ. ಕ್ಯಾಮ್ರಾ ಮುಂದೆ, ಕ್ಯಾಮ್ರಾ ನನ್ನ ಫ್ರೆಂಡ್ ಅನ್ಕೊಳ್ತಿದ್ದೆ, ಏನು ಭಯ ಅದೆಲ್ಲ ಇರ್ತಿರ್ಲಿಲ್ಲ. ಒಂದು 7-8 ಟೇಕೆಲ್ಲ ಆಗಿಬಿಟ್ಟಿತ್ತು, ನನಗೆ ಬೈಸ್ಕೊಂಡ್ಬಿಟ್ಟಿದ್ದೆ, ಅದು ಕೂಡ ಹತ್ತು ಬಿಟ್ಟಿದ್ದೆ ನಾನು. ಸೊ ಆಮೇಲೆ ಆಮೇಲೆ ನಾನು ಸೀರಿಯಸ್ ಆಗಿ ತೊಗೊಳ್ತಾ ಹೋದೆ. ಒಂದು ಪ್ರಾಬಬ್ಲಿ ಒಂದು 2-3 years ನಂಗೆ ಹೆಂಗೆ ಇತ್ತು ಅಂದರೆ, I used to work 2 movies in a day. ನಂಗೆ ಗೊತ್ತಿಲ್ಲ ಚಾಯ್ಸಸ್, ಈ ಸಿನಿಮಾ ಪಿಕ್ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಫುಲ್ ಆನ್ ಗೋ ಥರ ನಾನು ಮಾಡ್ತಾನೆ ಇದ್ದೆ. ಆಮೇಲೆ ನನಗೆ ಅಷ್ಟು ಸಕ್ಸಸ್ಗಳು ಸಿಗಲಿಲ್ಲ, ಅಷ್ಟು ಒಂದು ದೊಡ್ಡ ದೊಡ್ಡ ಸ್ಟಾರ್ಗಳ ನಟರುಗಳ ಜೊತೆ ಅವಕಾಶಗಳು ಅಷ್ಟು ಬರಲಿಲ್ಲ. ಸಿನಿಮಾ ಮಾತ್ರ ಮಾಡ್ತಾ ಇದ್ದೆ. I was enjoying my career. ಅದ ನಂತರ ಮತ್ತು ಎಜುಕೇಷನ್ಗೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. Then I took a break due to education. ನನಗೆ ನನ್ನ ಫ್ಯಾಮಿಲಿ ಸ್ವಲ್ಪ ಪರ್ಸ್ನಲ್ ಮನೆ, ನನ್ನ ಬ್ರದರ್ ಡೆತ್ ಆಯಿತು ಆ್ಯಂಡ್ ಅಜ್ಜಿ ಡೆತ್, ಅದೆಲ್ಲ ನಂಗೆ ಸ್ವಲ್ಪ ಮೈಂಡಿಗೆ ತುಂಬ ಡಿಸ್ಟರ್ಬ್ಡ್ ಆದ್ರಿಂದ ಒಂದು 2-3 years I took a ಗ್ಯಾಪ್ ತೊಗೊಂಡು ತದನಂತರ ದಿನಗಳಲ್ಲಿ ಒಂದು ಫೋಟೋಶೂಟ್ ಮಾಡಿ, ನಾನು ಬರ್ತೀನಿ ಅಂತಲೂ ಅಂದ್ಕೊಂಡಿಲ್ಲ ಮತ್ತೆ ಅಗೇನ್ ಇಂಡಸ್ಟ್ರಿಗೆ. ಫೋಟೋಶೂಟ್ ಎಲ್ಲ ಮಾಡಿಸಿ ಹಿಂಗೆ ಅವಾಗ Facebook for the first time account ಎಲ್ಲ ಓಪನ್ ಮಾಡಿ, ಇದೆಲ್ಲ 2015 ಸ್ಟೋರಿ ಹಾಕಿದ್ದಾಗ ಹಿಂಗೆ ಅವಾಗ ಹರ್ಷ ಮಾಸ್ಟರ್ ಅಸಿಸ್ಟೆಂಟ್ ಡೈರೆಕ್ಟ್ರ್ ಯಾರೋ ನೋಡಿ ಹಿಂಗೆ ಹರ್ಷ ಮಾಸ್ಟರ್ಗೆ ರೆಫರ್ ಮಾಡಿ ಕರೆಸಿದ್ರು. ಅವಾಗ ಇನ್ನೂ ನಂಗೆ ಇನ್ನೂ ಕಾನ್ಫಿಡೆನ್ಸ್ ಇಲ್ಲ, ಮಾಡ್ತೀನೋ ಇಲ್ಲೋ, ಹೋಗೋಣ ಅಂತ ಹೋದೆ. ನೋಡಿದ್ರೆ ನಂಗೆ ಅವಕಾಶ ಸಿಕ್ತು ವಜ್ರಕಾಯದಲ್ಲಿ. So again my new journey has started. ವಜ್ರಕಾಯದಿಂದ ಶುರು ಆಗಿದ್ದು 2015ರಲ್ಲಿ. ಮತ್ತೆ ಅದು ಕಂಟಿನ್ಯೂಸ್ ಒಂದು ಒಳ್ಳೆ ಗ್ರಾಫ್ ನನಗೆ ಸ್ಟಾರ್ಟ್ ಆಯಿತು. ವಜ್ರಕಾಯ, ಕಿರ್ಗೂರು, ಎರಡು ಕನಸು ಮನೆ ಮಾರಾಟಕ್ಕಿದೆ, ಪೆಟ್ರೋಮ್ಯಾಕ್ಸ್, ಬಿಗ್ ಬಾಸ್, ಒಂದು ಒಳ್ಳೆ ಗ್ರಾಫ್ ನಂಗೆ ಶುರು ಆಯಿತು. ಮತ್ತು ಒಂದು ಒಳ್ಳೆ ಹಂತದಲ್ಲೇ ನಾನು ಬೆಳೀತಾ ಹೋದೆ. ಸೊ ಒಂದು ಮೆಚುರಿಟಿ, ಮೈಂಡ್ ಡಿಸಿಷನ್ಸ್ಗಳು ಮತ್ತು ಜೀವನದಲ್ಲಿ ಕಲಿಸಿದಂಥ ಪಾಠಗಳು, ಕರಿಯರ್, ಪರ್ಸ್ನಲ್ ಲೈಫ್ ಎಲ್ಲನೂ ಒಂಥರ ನನಗೆ ಮೋಲ್ಡ್ ಮಾಡ್ತಾ ಈ ಮಟ್ಟಕ್ಕೆ ಕರ್ಕೊಂಡು ಬಂದಿದೆ.
ಸೊ ನೀವು ಆಗಲೇ ಹೇಳ್ದಂಗೆ ಏಳೆಂಟು ಸಲ ರೀಟೇಕ್ ಆದಾಗ, ಆ ಡೈರೆಕ್ಟರ್ ಬೈದಾಗ, ಈ ಸಿನಿಮಾ ಸವಾಸ ಸಾಕಪ್ಪ ಅಂತ ಓಡೋಗ್ಬೇಕು ಅಂತ ಏನೋ ಅನ್ಸಿತ್ತು?
ಆ ಥರ ಏನು ಅನಿಸಿಲ್ಲ. ಈ ನಮ್ಮ ಅಪ್ಪ ಅಮ್ಮನ ಕೈಯಲ್ಲೂ ಬೈಸ್ಕೊಂಡು ಬೈಸ್ಕೊಂಡು ಅದೆಲ್ಲ ಅಭ್ಯಾಸ ಇತ್ತು. ಅಳೋದು ಅಂತ ಅಳೋದು, ಆಮೇಲೆ ಬಂದ್ಬಿಟ್ಟು ಅವ್ರ ಪಾಪ ಅವಾಗಿನ್ನ ಟೀನೇಜ್, ಅವಳು ಚಾಕ್ಲೇಟ್ ಎಲ್ಲ ಕೊಟ್ಬಿಟ್ಟು ಅದೆಲ್ಲ ಮಾಡು ನೋಡಂಗೆಲ್ಲ ಮಾಡಬಾರ್ದಮ್ಮ, ಸೀರಿಯಸ್ ಆಗಿ ತೊಗೋಬೇಕು, ಅದು ರೀಲ್ ಹೋಗ್ತಾ ಇರುತ್ತೆ ಎಷ್ಟು ಹ್ಞೂ ಸರಿ ಸರ್ ಸರಿ ಸರ್ ಅಂತ ಅರ್ಥ ಮಾಡ್ಕೊಂಡು ಮಾಡ್ತಿದ್ದೆ ಅವಾಗ ಅಷ್ಟೇ. ಈಗ ನನಗೆ ಗೊತ್ತಲ್ವ, ನಾನೇ ತುಂಬ ಸೀರಿಯಸ್ ಆಗಿ ಏನೋ ಒಂದು ಸೀನ್ ಅಂದರೆ ಮುಂಚೆನೇ ನಾನು ಪೇಪರ್ಸ್ ಎಲ್ಲ ಇಟ್ಕೊಂಡು ಸಿಕ್ಕಾಪಟ್ಟೆ ಡೀಪಾಗಿ ಪ್ರಾಕ್ಟೀಸ್ ಮಾಡ್ಬಿಡ್ತೀನಿ ಕ್ಯಾರವನ್ನಲ್ಲಿ. ಆ್ಯಂಡ್ ಹಾರ್ಡ್ಲಿ 1, 2, ಮ್ಯಾಕ್ಸಿಮಮ್ 3 ಟೇಕಲ್ಲಿ ಎಲ್ಲ ಓಕೆ ಆಗಿಬಿಡುತ್ತೆ.
ಸೊ ಇನಿಷಿಯಲ್ ಡೇಸಲ್ಲಿ ಕಾಫಿ ಡೇ ನಿಮಗೆ ಈ ಥರ ಅವಕಾಶ ಬಂದಾಗ, ಮನೇಲಿ ಬಂದು ಹೇಳಿದಾಗ ನಿಮ್ಮ ಪೇರೆಂಟ್ಸ್ ರಿಯಾಕ್ಷನ್ ಹೆಂಗೆ?
ಆ್ಯಕ್ಚುಲಿ ನಮ್ಮ ಮನೇಲಿ ಯಾರೂ ಒಪ್ಕೊಳ್ಳಿಲ್ಲ ಆನೆಸ್ಟ್ಲಿ ಸ್ಪೀಕಿಂಗ್. ಅಪ್ಪ ಅಂತೂ ನೋ, because ಅವ್ರಿಗೆ ಎಜುಕೇಷನ್ ಮಾಡಬೇಕು, ಒಂದು ಕಂಪ್ಲೀಟ್ ಒಂದು ಅಟ್ಲೀಸ್ಟ್ ಬೇಸಿಕ್ ಎಜುಕೇಷನ್ ಅಂತ ಇರ್ಬೇಕಂತಿತ್ತು ಅಪ್ಪಂಗೆ. ಸೊ ಬೇಡ ಅಂತಾನೆ ಅಂದರು. ಅದ ನಂತರ ಅವ್ರು ಮತ್ತೆ ಕಾಯ್ದಾಗ, ಮತ್ತೆ ಹೇಳಿದಾಗ, ಇದು ಮತ್ತೆ ಮತ್ತೆ ಬರ್ತಿದೆಯಲ್ಲ, ಓಕೆ ಏನೋ ಇದೆ, ಆಯ್ತು ಮಾಡು ನೀನು ಇಷ್ಟ ಅಂದರು. ಸ್ಟಾರ್ಟಿಂಗ್ ದಿನಗಳಲ್ಲಿ ಅವ್ರೇನು ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿಲ್ಲ. ಬಟ್ ಆಮೇಲೆ ನಾನು ಮತ್ತೆ ಗ್ಯಾಪ್ ತೊಗೊಂಡು ಬಂದಾಗ ನನಗೆ ಬಂದಂಥ ಹೆಸರು ಇದು ನಮ್ಮಪ್ಪ ತುಂಬ ಅಪ್ರಿಷಿಯೇಟ್ ಮಾಡೋಕ್ಕೆ ಶುರು ಮಾಡಿದ್ರು. ಮತ್ತು ನನ್ನ ಬ್ಯಾಕ್ ಎಂಡಲ್ಲಿ ನನ್ನ ತಂದೆ ನನ್ನ ತಾಯಿ ನಿಂತ್ಕೊಂಡ್ರು, ನನಗೆ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಇವಾಗ್ಲವರೆಗೂ like they feel very proud of my like ನನ್ನ ಒಂದು ಕೆಲಸಕ್ಕೆ, ನನ್ನ ಒಂದು ಸಾಧನೆಗೆ ಅವ್ರಿಗೊಂದು ತುಂಬ ಖುಷಿ ಇದೆ. So I want to always make them proud.